ಇದು ಕಾತ್ಯಾಯಿನಿ ಕುಂಜಿಬೆಟ್ಟುರವರ ಪಂಜರ ಕವನ. ಇದು ದೇಹ ಮತ್ತೆ ಆತ್ಮಕ್ಕೆ ಸಂಬಂಧಪಟ್ಟದ್ದು. ಈ ದೇಹವನ್ನು ಸೀಳಿ ಹೊರಬರಬೇಕು, ಈ ದೇಹವನ್ನು ಸೀಳಿ ಹೊರಬರಬೇಕು, ಹಾದಿ ಹುಡುಕುತ್ತಿದ್ದೇನೆ. ಕದಗಳಿಗೆ ಅವನು ಕೀಲು ಎಳೆದು ಬೀಗ ಹಾಕಿದ್ದಾನೆ. ಕದಗಳಿಗೆ ಅವನು ಕೀಲು ಎಳೆದು ಬೀಗ ಹಾಕಿದ್ದಾನೆ. ಕೀಗೊಂಚಲು ಅವನ ಕೈಯಲ್ಲಿದೆ. ಕದಗಳಿಗೆ ಅವನು ಕೀಲು ಎಳೆದು ಬೀಗ ಹಾಕಿದ್ದಾನೆ. ಕೀಗೊಂಚಲು ಅವನ ಕೈಯಲ್ಲಿದೆ. ಮೆದುಳಿಗೂ ಕದ, ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮಕ್ಕೂ ಕದ. ಶ್ವಾಸಕೋಶ, ಜೀವಕೋಶ, ಮೂತ್ರಪಿಂಡ, ಮೇದೋಜೀರಕ ಗ್ರಂಥ, ದೊಡ್ಡ ಕರುಳು, ಸಣ್ಣ ಕರುಳು, ಪ್ರತಿಯೊಂದಕ್ಕೂ ಕದ ಕದ ಕದ. ಹೃದಯದ ಗೂಡಿನಿಂದ ಚುಂಚ ಹೊರಚಾಚಿ ಉಸಿರನ್ನು ಗುಟುಕು ಗುಟುಕು ಸೇವಿಸುತ್ತಾ, ಆಗಾಗ ರೆಕ್ಕೆ ಕೊಡವುತ್ತಾ, ಕೊಕ್ಕುಗಳಲ್ಲಿ ಪಕ್ಕೆ ಕುಕ್ಕುತ್ತಾ, ಬೆಳಕಿನ ಕಿರಣಗಳು ಹೊರಬರುವ ಕ್ಷಣಕ್ಕಾಗಿ ಕತ್ತಲಲ್ಲಿ ಕಾಯುತ್ತಿದ್ದೇನೆ. ಬೆಳಕಿನ ಕಿರಣಗಳು ಒಳಬರುವ ಕ್ಷಣಕ್ಕಾಗಿ ಕತ್ತಲಲ್ಲೇ ಕಾಯುತ್ತಿದ್ದೇನೆ. ಅವನು ಬರಬಹುದು, ಅವನು ಬರಬಹುದು ಒಂದಲ್ಲ ಒಂದು ದಿನ. ಅಗಣಿತ ಕೀಗೊಂಚಲಲ್ಲಿ ನನ್ನ ಅಂಕಿಯನ್ನು ಹುಡುಕಿ ಬೀಗ ಕಳಚಬಹುದು. ಅಗಣಿತ ಕೀಗೊಂಚಲಲ್ಲಿ ನನ್ನ ಅಂಕಿಯನ್ನುಡುಕಿ ಬೀಗ ಕಳಚಬಹುದು. ನನ್ನನ್ನು ಹೊರ ಬಿಡಲೂಬಹುದು. ಕದ ತೆರೆದು ನನ್ನನ್ನು ಹೊರ ಬಿಡಲೂಬಹುದು. ಆಗ ಹಾರಲು ಮರೆತ ನಾನು ಪಾತಾಳಕ್ಕೆ ಕುಸಿಯಬಹುದು. ಇಲ್ಲವೇ ತ್ರಾಣ ಹೆಚ್ಚಾಗಿ ಆಕಾಶದಾಚೆಗೆ ಬಾಹ್ಯಾಕಾಶಕ್ಕೂ ಹಾರಿ ಚುಕ್ಕಿಯಾಗಬಹುದು. ಕದಗಳು ತೆರೆದುಕೊಂಡ ನನ್ನ ನಿಶ್ಚಲ ಶರೀರ ನಾನು ಮರಳಿ ಬರುವ ಕ್ಷಣಕ್ಕಾಗಿ ಕಾಯುತ್ತಾ ಕೊಳೆತು ನಾರಬಹುದು. ಕದಗಳು ತೆರೆದುಕೊಂಡ ನನ್ನ ನಿಶ್ಚಲ ಶರೀರ ನಾನು ಬರುವ ಕ್ಷಣಕ್ಕಾಗಿ ಕಾಯುತ್ತಾ ಕೊಳೆತು ನಾರಬಹುದು. ಪಕ್ಷಿ ಹಾರಿದ ಮೇಲೆ ಪಂಜರವೇ ಹೀಗೆ, ಪಕ್ಷಿ ಹಾರಿದ ಮೇಲೆ ಪಂಜರವೇ ಹೀಗೆ. ಭೂತ ವಿಸರ್ಜನೆಯನ್ನು ಬಳಸಿಕೊಂಡು ಗಬ್ಬು ನಾರುತ್ತಾ ಇದಕ್ಕೆ ಸಾಕ್ಷಿಯಾಗುತ್ತದೆ ಕೆಲ ಕ್ಷಣ. ಭೂತದ ವಿಸರ್ಜನೆಯನ್ನು ಬಳಸಿಕೊಂಡು ಗಬ್ಬು ನಾರುತ್ತಾ ಇದಕ್ಕೆ ಸಾಕ್ಷಿಯಾಗುತ್ತದೆ ಕೆಲವು ಕ್ಷಣ. ಇದಕ್ಕೆ ಸಾಕ್ಷಿಯಾಗುತ್ತದೆ ಕೆಲವು ಕ್ಷಣ.